2024ನೇ ಸಾಲಿನ 2024ನೇ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ ಮಂಡಿಸಲು ಅನುಮತಿಯನ್ನು ಕೋರುತ್ತೇನೆ.
ಅಲ್ಲ ಅಲ್ಲ, ಒಂದ್ ನಿಮಿಷ, 69 ತೊಗೊಳ್ಳಿ, 69 ತೊಗೊಳ್ಳಿ, ಆಮೇಲೆ ಇದನ್ನ ಮಾಡೋದು.
ಇದು ಮಂಡನೆ ಮಾತ್ರ, ಚರ್ಚೆ ಇಲ್ಲ, ಚರ್ಚೆ ಇಲ್ಲ ಇದರಲ್ಲಿ.
ಅಲ್ಲ ಅಲ್ಲ, ಮಂಡನೆ ಮಾಡ್ಲಿಕ್ಕೂ ಅಷ್ಟೇ. ಈ ಬಿಲ್ ವಿಚಾರದಲ್ಲಿ ಏನು ನಮ್ ಜೊತೆ ಚರ್ಚೆ ಮಾಡಿಲ್ಲ. ನಮ್ ಸರ್ಕಾರದಲ್ಲೂ ತಂದಾಗ ಎಲ್ಲಾರನ್ನು ವಿಶ್ವಾಸಕ್ಕೆ ತಗೊಂಡು ಕಾಯ್ದೆನ ಮಾಡೋಂಥದ್ದಾಗಿತ್ತು.
ಅಲ್ಲ, ಮತ್ತೆ ಚರ್ಚೆ ಮಾಡಿ.
ಇವತ್ತು ನೀವು ಏಕಾಏಕಿ ನಾವು ಎಲ್ಲಾರನ್ನು ಮಾತಾಡಿಸ್ತೀವಿ, ಎಲ್ಲಾರನ್ನು ವಿಶ್ವಾಸಕ್ಕೆ ತಗೊಳ್ತೀವಿ.
ನಿಮ್ಮ ಹತ್ರನೂ ಮಾತಾಡಿ, ನಿಮ್ಮ ಹತ್ರನೂ ಚರ್ಚೆ ಮಾಡಿ.
ಅಲ್ಲ, ಎಲ್ಲಿ ಮಾತಾಡಿದ್ದೀರಾ?
ಈಗೇನ್ ಮಾಡೋ ಅವಶ್ಯಕತೆ ಇಲ್ಲ.
ಈಗ ಸಚಿವರೇ,
ಯಾಕೆ
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ನಾವು ಮಂಡನೆ ಮಾಡಿದೀವಿ, ಈಗ
ಕೊಟ್ಟಿದ್ದಾರೆ? ಆದ್ರೆ ಇದು
ನಿಮ್ಮದು ಚರ್ಚೆ ಮಾಡಿ.
ತಂದಿದ್ದೀವಿ, ನೀವು ಚರ್ಚೆ ಮಾಡಿ.
ಬೆಂಗಳೂರಿಗೆ ಹಿತವಾಗಿಲ್ಲ, ಹಾಗಾಗಿ ಇದನ್ನು
ಸಚಿವರೇ, ಪ್ರಸ್ತಾವನೆ ಮಂಡಿಸಲಾಯಿತು.
ಇವ್ರ ಹತ್ರ ಏನ್ ನಾನು ಉತ್ತರ, ಇವ್ರ ಹತ್ರ ಚರ್ಚೆ ಮಾಡೋ ಅವಶ್ಯಕತೆನೇ ಇಲ್ಲ.
ಈಗ ಪ್ರಸ್ತಾವನೆ ಸಭೆಯ ಮಧ್ಯಕ್ಕೆ ಹಾಕುತ್ತೇನೆ. ಪ್ರಸ್ತಾವನೆ ಹೀಗಿದೆ: 2020ನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು.
ಇದು ಬೆಂಗಳೂರು ಹಿತಕ್ಕೆ ವಿರುದ್ಧವಾಗಿದೆ. ಇದು ಎಲ್ಲ ಒಂದ್ ಕಡೆ ಇದು GBA ಹೌದು ನೋಡಿ,
ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ಇದು
ಅಧ್ಯಕ್ಷರೇ, ಇದು ಚರ್ಚೆ
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು
ಸಂಪೂರ್ಣವಾಗಿ
ಆಗ್ಬೇಕಾಗಿರೋ ಬಿಲ್.
ಭಾವಿಸ್ತೇನೆ.
ಇದು ಚರ್ಚೆ ಆಗ್ಬೇಕು.
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ.
ಅದಕ್ಕೋಸ್ಕರ ಬಿಲ್ ಮನ್ನಣೆ ಮಾಡೋದಕ್ಕೆ ನಮ್ ವಿರೋಧ ಇದೆ.
ಪ್ರಸ್ತಾವ ಅಂಗೀಕೃತವಾಗಿದೆ.
ಬಿಲ್ ಮನ್ನಣೆ ಮಾಡೋದಕ್ಕೆ ನಮ್ ವಿರೋಧ ಇದೆ.
ವಿಧೇಯಕ ಮಂಡಿಸಬೇಕು.
ಅಧ್ಯಕ್ಷರೇ, 2024ನೇ ಸಾಲಿನ ಗ್ರೇಟರ್ ಬೆಂಗಳೂರು ಮಂಡ್ಯ ಬಿಲ್ ಅನ್ನ ಮಂಡಿಸುತ್ತೇನೆ.
ಏನ್ ಮಾಡೋದು? ಮನ್ನಣೆ ಮಾಡ್ತಾ ಇರೋದು
ಹೌದು,
ವಿಧೇಯಕ ಮಂಡಿಸಲಾಗಿದೆ. ಇದೊಂದು ಪ್ರೆಸೆಂಟೇಷನ್ ಮಾತ್ರ.
ಅವೈಜ್ಞಾನಿಕವಾಗಿ ಏನೋ ತಂದಿದ್ದಾರೆ. ಲಾಸ್ಟ್ ಟೈಮ್ ನಾವು ಮಾಡ್ಬೇಕಾದ್ರೆ ಅದಕ್ಕೊಂದು ಸಮಿತಿ ನೇಮಕ ಮಾಡಿ ಎಲ್ಲಾ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ, ಜನತಾದಳ ಎಲ್ಲರೂ ಸೇರಿ ಮಾಡಿದ್ರಿ.
ಏನು ಗೊತ್ತೇ ಇಲ್ಲ ಇದನ್ನು ಸುಮ್ಮನೆ
ಇವ್ರು ಏಕಾಏಕಿ ಮಾಡಿದ್ದಾರೆ. ಇದರಲ್ಲಿ ಇವ್ರಿಗೇನ್ ಲಾಭ ಇದೆಯೋ ನಮ್ಗೆ ಗೊತ್ತಿಲ್ಲ.
ಚರ್ಚೆ ಅವಕಾಶ ಇದೆ ಅಲ್ಲ?
ಇದ್ರ ಎಲ್ಲ ಅವಶ್ಯಕತೆ ಇಲ್ಲ ಇದರಲ್ಲಿ.
ಅಲ್ಲ, ಚರ್ಚೆಗೆ ಅವಕಾಶ ಇದೆ ಅಲ್ಲ?
ಈಗಲೇ ಬೆಂಗಳೂರು ನರಕ ಆಗಿದೆ, ಕಸ ತೆಗೆಯೋರಿಲ್ಲ, ನರಕ ಆಗಿದೆ, ಡೆವಲಪ್ಮೆಂಟ್ ಇಲ್ಲ.
ಫಸ್ಟು ಇದು ಮಣ್ಣೆ ಮಾಡೋ ಮುಂಚೆನೆ ನಮ್ ಜೊತೆ ಸಮಾಲೋಚನೆ
ಅದಕ್ಕೋಸ್ಕರ ಈ ಬಿಲ್
ಕಳೆದ ಒಂದು ವರ್ಷದಿಂದ ₹1
ಮಾಡೋಂಥದ್ದಾಗ್ಲಿಲ್ಲ.
ತಂದಿರೋದು.
ಅಭಿವೃದ್ಧಿ ದುಡ್ಡು ಕೊಡಕ್ಕೆ ಆಗ್ತಾ ಇಲ್ಲ, ಸರ್ಕಾರಕ್ಕೆ ಹೋಗ್ತಾ ಇಲ್ಲ, ₹1 ಕೊಡಕ್ಕೂ ಹೋಗ್ತಾ ಇಲ್ಲ.
ಈಗಲೇ ಬೆಂಗಳೂರು ಸರಿಯಾಗಿ ಆಡಳಿತ ನಡೆಸೋದಕ್ಕೆ
ಈಗ ಇದನ್ನ ಇನ್ನಷ್ಟು ದೊಡ್ಡದು ಮಾಡೋದು, ಇನ್ ಮಾಡೋದು, ಇದರಿಂದ ಏನು ಉಪಯೋಗ ಆಗ್ತೈತೆ?
ಚರ್ಚೆ ಮಾಡೋದು ಸರಿ, ಸಮಾಲೋಚನೆ ಮಾಡ್ಬೇಕಲ್ಲ.
ಚರ್ಚೆ ಮಾಡಿ ಎಲ್ಲ MLAಗಳು ಕರೆದು
ಈಗ ಚರ್ಚೆ
ಇದು
ಮಾಡ್ಬೇಕಾಯ್ತು.
ಮಾಡಿ
27ನೇ ತಾರೀಕು ಮೀಟಿಂಗ್
ಅಲ್ಲ ರೀ,
ನೀವೇನು
ಕರೆದಿದ್ದಾರಲ್ಲ,
ಬೆಂಗಳೂರು
ಆಯ್ತು.
ತರಾತುರಿ ಏನಿತ್ತು?
ನಿಮ್ಗೆ ಗೊತ್ತಿದೆ.
27ನೇ ತಾರೀಕು ಮೀಟಿಂಗ್ ಕರೆದಿದ್ದಾರೆ.
ಈಗ ನೀವು ಒಪ್ತೀರಾ ಇದಕ್ಕೆ?
ನೀವೇನಾದ್ರೂ
ಅಲ್ಲ, ನೀವ್ ಹೇಳ್ತೀರಾ?
20
ಈಗ ಏನಾದ್ರು ತಪ್ಪಿದ್ರೆ ಸರಿ ಮಾಡ್ಕೊಳ್ಳೋಣ.
ಅಲ್ಲ, ನೀವ್ ಹೇಳಿ, ನೀವೇನಾರು ಇದಕ್ಕೆ ಒಪ್ಕೊಳ್ತೀರಾ ಹೇಳಿ?
ಈಗ ನೀವೇನು ತಪ್ಪಿದ್ರೆ ಸರಿ ಮಾಡ್ಕೊಳ್ಳೋಣ.
ashwath narayan ಅವರೇ,
ಅದು ಆಗಲ್ಲ, ಅದು ಈ ಚರ್ಚೆಲ್ಲ
ಅಲ್ಲ ಸರ್, ಇದಕ್ಕೆ ಒಪ್ತೀರಾ ಹೇಳಿ ಸರ್?
ದಯಮಾಡಿ
ನೀವು ಈ ಬೆಂಗಳೂರು ಬಗ್ಗೆ
ಆಗ್ತದ? ಈ
ಚರ್ಚೆಗೆ ಅವಕಾಶ ಕೊಡಬೇಕು
ಗೊತ್ತಿರೋರು ಅಲ್ಲ ಸರ್, ಈ ಬೆಂಗಳೂರು ಬಗ್ಗೆ
ಚರ್ಚೆಲ್ಲ ಆಗತ್ತಾ ಅದು? ಈ ಚರ್ಚೆಲ್ಲ ಆಗತ್ತಾ? ಇಲ್ಲ,
ಸರ್, ದಯಮಾಡಿ.
ಗೊತ್ತಿರೋರು, ಬೆಂಗಳೂರು ಹಿತ ಏನು ಅಂತ ನಿಮ್ಗೆ ಗೊತ್ತಿದೆ.
ಲಾಸ್ಟ್ ಟೈಮ್ ಅಧ್ಯಕ್ಷರೇ, ನಾವು ಕಾಂಗ್ರೆಸ್ ಅವ್ರನ್ನೆಲ್ಲ ಮೆಂಬರ್ ಮಾಡಿದ್ರಿ.
ಇವತ್ತು ಯಾರು ಬೆಂಗಳೂರು ಪ್ರತಿನಿಧಿಸಲ್ಲ ಏನಿಲ್ಲ
ಅದಕ್ಕೆ
ಈಗ ಮಾಡಬಹುದು.
ಅಂತ ಅಂದ್ಬಿಟ್ಟು ಈ ರೀತಿ
5 ಜನ ಮೆಂಬರ್ ಮಾಡಿದ್ರಿ ಕಾಂಗ್ರೆಸ್ ಅವ್ರನ್ನ.
ಅಲ್ಲ, ತಿದ್ದುಪಡಿ ಆಗಲ್ಲ, ಅದು ಪೂರ್ತಿ ಸ್ಟಡಿ
ತಿದ್ದುಪಡಿ ಏನ್ ಸರ್?
ಅವ್ರ ಅಭಿಪ್ರಾಯ ತಗೊಂಡು ನಾವು ಮಾಡಿದ್ದು.
ಮಾಡ್ಬೇಕು ರಮೇಶ್ ಅವರೇ.
ಸ್ಟಡಿ ಮಾಡಿ ಚರ್ಚೆ
ನಾನು ನೀವು
ಯಾರು ಒಬ್ರು
ಮಾಡ್ಬೇಕು,
ಕಾರ್ಪೊರೇಟರ್ ಆಗಿದ್ದವರು,
ಡಿಸೆಂಟ್ ನೋಟ್ ಹಾಕಿಲ್ಲ, ಇದನ್ನ ಏಕೂ ಇಲ್ಲ. ಯಾರು ಅಧಿಕಾರಿಗಳು ಕೊಟ್ರು ಇವ್ರು ಮಾಡ್ಬಿಟ್ರು.
ನಮ್ ಪರಿಸ್ಥಿತಿ ಗೊತ್ತು ಏನು ಅಂತ.
ಅಧಿಕಾರಿಗಳಿಗೆ ಏನ್ ಗೊತ್ತಿದೆ ಅವ್ರಿಗೆ? ಅವ್ರು ಇಲ್ಲಿರ್ತಾರೆ, ನಾಳೆ ಇನ್ನೊಂದ್ ಕಡೆ ಹೋಗ್ತಾರೆ, ಇನ್ನೊಂದ್ ರಾಜ್ಯಕ್ಕೆ ಹೋಗ್ತಾರೆ. ಅವ್ರಿಗೇನು ಬದ್ಧತೆ ಇದೆ ಬೆಂಗಳೂರು ಬಗ್ಗೆ? ಅವ್ರಿಗೇನ್ ಬದ್ಧತೆ ಇದೆ?
ಅಲ್ಲ ಸರ್, ಈಗ
ಈಗ
ನಾವು ಬದುಕೋರು ಇಲ್ಲಿ, ನಾವು ಇಲ್ಲೇ ಬದುಕ್ಬೇಕು, ಇಲ್ಲೇ ಸಾಯ್ಬೇಕು, ನಾವು ಇಲ್ಲೇ ಸಾಯ್ಬೇಕು, ಇಲ್ಲೇ ಬದುಕ್ಬೇಕು ನಾವು.
ನಾವು ಕಾಯ್ದೆ ತಂದಿದ್ದು ಎಲ್ಲ ಪಕ್ಷದ ಸದಸ್ಯರನ್ನು ಒಟ್ಟುಗೂಡಿ ಒಂದು ಸಮಿತಿಯನ್ನು ಮಾಡಿ, ಶಾಸಕರ ಸಮಿತಿ ವಿಧಾನ ಪರಿಷತ್ತಿಂದ, ವಿಧಾನಸಭೆಯಿಂದ.
ಎಲ್ಲಿಂದನೋ ಬಂದು ಅವರು ಕಾಯ್ದೆ ಮಾಡ್ಬಿಟ್ಟು ಹೊಟ್ಟೋಗ್ಬಿಟ್ರೆ ಇದು ಒಂದ್ ರೀತಿ ಮರಣ. ಬೆಂಗಳೂರು ಒಂದ್ ನಿಮಿಷ, ಒಂದೇ ಇದು ನೋಡಿ, ಇದು ಸೆನ್ಸೇಷನಲ್ ಇಶ್ಯೂ. ಇದು ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ದು. ಅವ್ರಿಗೆ ದ್ರೋಹ ಹೊಡಿತಾ ಇದ್ರೆ ಚಿತ್ರ ಚಿತ್ರ ಮಾಡಿದ್ರೆ ಶಾಪ ತಟ್ಟುತ್ತೆ ನಿಮ್ಗೆ.
ಅಲ್ಲ, ನೀವು ಕೆಂಪೇಗೌಡರನ್ನ ಅವಮಾನ ಮಾಡ್ತಾ ಇದ್ದೀರಿ ಈ ಮಾತು ಹೇಳಿ.
ಕೆಂಪೇಗೌಡರು ಶಾಪ ತಟ್ಟುತ್ತೆ ನಿಮ್ಗೆ. ಇದನ್ನ ಮಾಡಬಾರ್ದು.
ಮಾನ್ಯ ಅಧ್ಯಕ್ಷರೇ,
ಬೆಂಗಳೂರಿನ ಆಡಳಿತ ಸುಧಾರಣೆ ಮಾಡ್ತಾ ಇರೋದು, ಅದಕ್ಕೆ ಕೆಂಪೇಗೌಡರು ಮಾಡಬಾರ್ದು ಅಂತ ಹೇಳಿದ್ರ?
ಒಂದು 140 ಕೋಟಿ ಇರೋ ದೇಶನ ಪ್ರಧಾನಮಂತ್ರಿ ಆಳ್ತಾರೆ. 7 ಕೋಟಿ ಇರೋರ್ನ ಮುಖ್ಯಮಂತ್ರಿ Siddaramaiah ನವ್ರು ಆಡ್ತಾರೆ.
ಅಲ್ಲ, ನೀವು ಕೆಂಪೇಗೌಡರ ಹೆಸರನ್ನು ಮಾಡಿ ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಿ.
ಇಲ್ಲಿ 1 ಕೋಟಿನ ಆಳಕ್ಕಾಗಲ್ಲ ಅಂದ್ರೆ ಏನ್ ಹೇಳ್ಬೇಕು ಇವ್ರ ಯೋಗ್ಯತೆಗೆ, ಕಾರ್ಪೊರೇಷನ್ ಅವ್ರ ಯೋಗ್ಯತೆಗೆ?
ಬೆಂಗಳೂರು ನಗರದ ಆಡಳಿತ ಸುಧಾರಣೆಗೋಸ್ಕರ ಬಿಲ್ ಬಂದಿರೋದು.
1 ಕೋಟಿ 1 ಕೋಟಿ ಜನ ನಾಳಕ್ಕಾಗಲ್ಲ. ಮುಖ್ಯಮಂತ್ರಿಗಳು 7 ಕೋಟಿ ಭಾಗ ಮಾಡ್ಬಿಡಿ, ಹಂಗಾರೆ ಕರ್ನಾಟಕನ ದೇಶನ ಭಾಗ ಮಾಡ್ಬಿಡಿ.
ಚರ್ಚೆ ಮಾಡಿ, ಚರ್ಚೆ ಮಾಡಿ. ಏನ್ ಭಾಗ ಅಂದ್ರೆ ಏನು?
ಏನಕ್ಕೆ ಬೆಂಗಳೂರು ಕೆಂಪೇಗೌಡ
ಅಲ್ಲ,
ಬಾರ್ಡರ್ ಕಟ್ತಾ ಇದ್ದೀರಾ?
ಕೆಂಪೇಗೌಡ ಅಂತ ಬಡ್ಕಂತೀವಿ ನಾವು, ಅದನ್ನ
ಈಗ ಚರ್ಚೆಗೆ ಅವಕಾಶ ಇದೆಯಲ್ಲ, ಚರ್ಚೆಯಲ್ಲಿ ಮಾತಾಡುವ.
ಅಲ್ಲ, ಭಾಗ ಮಾಡಿ ಅಂದ್ರೆ ಏನು?
ಸರ್, ಇತ್ತೀಚೆಗೆ ಬಿಲ್ ತಂದಿದ್ದು
ಹೊಡಿತಿದ್ದೀರಲ್ಲ ಬೆಂಗಳೂರಿನೆಲ್ಲ, ಸರ್ವನಾಶ ಮಾಡ್ತಾ ಇದ್ದೀರ ಬೆಂಗಳೂರನ್ನ.
ಚರ್ಚೆಗೆ ಅವಕಾಶ ಇದೆ
ಅಲ್ಲ, ಚರ್ಚೆ ಆಗಲ್ಲ ಇದು.
ನೋಡಿ,
ಇಲ್ಲ ಅಶೋಕ್ ಸರ್, ಒಂದ್ ನಿಮಿಷ
ನೋಡಿ, ಇದು
ನೋಡಿ.
ಇದು
ಸರ್, ಒಂದ್ ನಿಮಿಷ
ಮೊನ್ನೆ ಚರ್ಚೆ ಮಾಡುವಂತ ಅವಕಾಶ ಈಗಲ್ಲ, ನೆಕ್ಸ್ಟ್ ಚರ್ಚೆ
ತರೋ ಅಂತದೇ ಸರಿ ಇಲ್ಲ.
ಅಶೋಕ್
ಮಾಡಿ.
ಅಲ್ಲ.
ಸರ್, ಒಂದ್ ನಿಮಿಷ ಸರ್. ಈಗ ರಾಮಲಿಂಗಾರೆಡ್ಡಿ ನಾನು ಇವಾಗ ಇಲ್ಲಿದ್ದೀವಿ. ನಾವಿಬ್ರು 1983ನೇ ಇಸ್ವಿನಲ್ಲಿ ಬೆಂಗಳೂರು ನಗರಸಭೆಗೆ ಸದಸ್ಯರಾಗಿದ್ವು, ರೈಟ್? ಇನ್ನು ಇವಾಗ ರಾಮಮೂರ್ತಿ ಬೇರೆಯವರೆಲ್ಲರೂ ಕೂಡ ಇವಾಗ ಬಂದಿದ್ದಾರೆ. 83, 96ರಲ್ಲಿ ಇದನ್ನ ಎಕ್ಸ್ಪ್ಯಾಂಡ್ ಮಾಡೋದು, 80 ಇದ್ದಿದ್ದನ್ನ 100 ಮಾಡೋದು, ಆಮೇಲೆ 198 ಆಯ್ತು. ಈಗ 243 ನಮ್ಮ ಕಾಲದಲ್ಲಿ ಸಮಿತಿ ಮಾಡಿ ರಘು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲಾ ಸದಸ್ಯರು ಸೇರಿಸಿ ಒಂದು ಕಮಿಟಿ ಮಾಡಿದ್ದು. ಈಗ ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಒಂದು ತಂದುಬಿಟ್ಟಿದ್ದಾರೆ. ಇದರದ್ದು ಸಾಧಕ ಬಾಧಕ ಒಂದು ಡಿಬೇಟ್ ಅಲ್ಲಿ ಆಗೋದಿಲ್ಲ, ಒಂದು ಡಿಬೇಟ್ ಅಲ್ಲಿ ಆಗೋದಿಲ್ಲ. ನಿಜ, ಬೆಳಗ್ಗೆ ಶಿವಕುಮಾರ್ ಅವರು ಹೇಳಿದ್ರು, ನಾವು 1ರಿಂದ 10ರವರೆಗೂ ಇಟ್ಕೊಂಡಿದ್ದೀವಿ, ಎಷ್ಟು ಸರಿಯಾದಿಲ್ಲ, ಅಲ್ಲಿವರೆಗೂ ಬೆಳೆಯಕ್ ಬಿಡೋದಿಲ್ಲ, ಏನೇನೋ ಹೇಳಿದ್ದಾರೆ ವಿತ್ ಗುಡ್ ಇಂಟೆನ್ಷನ್ಸ್. ಆದ್ರೆ ಇದು ನಮ್ದು ಒಂದು ಲಿಮಿಟೆಡ್ ಪೀರಿಯಡ್ ಅಲ್ಲಿ ಈ ಒಂದು ಗ್ರೇಟರ್ ಬ್ಯಾಂಗ್ಳೂರು, ಆ ಕಾರ್ಪೊರೇಷನ್, ಮೇಲ್ಗಡೆ ಇದು CM ಇವೆಲ್ಲ ಚರ್ಚೆ ಮಾಡಕ್ಕಲ್ಲ. My humble request to honourable deputy chief minister, who is in charge minister of Great Bangalore, who wants to bring a brand name to Bangalore, is to appoint a committee of Bangalore city MLAs to study this bill. ಯಾಕಂದ್ರೆ ನಾವು ಕೂಡ ಒಂದು ಪೂರಕವಾಗಿ ಕೊಡ್ತೀವಿ. ಯಾಕಂದ್ರೆ ನಾವು we love Bangalore, ನಾವು ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿರೋರು, we love Bangalore, we don't have a lust for Bangalore. So ಇದಿರೋದ್ರಿಂದ ದಯವಿಟ್ಟು ನನ್ನ humble request sir,
Love Bangalore?
We ಅಂದ್ರೆ including HK Patil.
No, but you have recommended now that there should be a committee of Bangalore MLAs. Why?
ಇಲ್ಲ ಸರ್, HK Patil ಇರ್ಲಿ, HK Patil
ನಾವು ಬೆಂಗಳೂರು ಪ್ರತಿನಿಧಿಸೋರು
Bangalore is a capital of ours.
ಇರ್ಲಿ.
ಅಲ್ಲ
It belongs
ಅಲ್ಲ, ಈಗ committee ಬೇಕಾ ಬೇಡ ಹೇಳ್ಬೇಕು ನೀವು.
sir, we represent here.
of all of us.
ನಾವಿಲ್ಲಿ ಪ್ರತಿನಿಧಿಸ್ತಾ ಇದ್ದೀವಿ.
ಅದಕ್ಕೆ ಅಲ್ಲ, ಒಂದ್ ಸೆಕೆಂಡ್.
ಅಲ್ಲಲ್ಲ, ಇಲ್ಲಿ ಪ್ರತಿನಿಧಿಸೋರ್ ಮೇಲೆ ಇವಾಗ ನೀವು ಮೊದಲು ಯಾವ ಕ್ಷೇತ್ರಕ್ಕೆ ಹೆಚ್ಚು ನೀವು ಹಿತವನ್ನ ಕಾಪಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ ಹೇಳಿ.
ಅಲ್ಲ, ashwath narayan ಅವರೇ, ashwath narayan ಅವರೇ, ನಾನು ಕಳೆದ 20
ಒಂದಿಬ್ಬರು ಬೇರೆ MLAಗಳನ್ನು ಹಾಕ್ರಿ ಅದ್ರಾಗ.
ಡಿಬೇಟ್ ಅಲ್ಲ.
ಒಂದ್ ಸೆಕೆಂಡ್ ಕೇಳಿದ್ರೆ ಕೇಳ್ರಿ, ಈಗ ಹೇಳ್ತೀರಿ ನೀವು. ಮಾನ್ಯ ಸುರೇಶ್ ಕುಮಾರ್ ಅವರು ಮಾತನಾಡುವ ಶಬ್ದಕ್ಕೆ ನಾನು ಮಹತ್ವ ಕೊಡ್ತಿರ್ತೇನೆ. ಅದಕ್ಕೆ ಅವರು ಬ್ಯಾಂಗ್ಳೂರ್ MLA ಕಮಿಟಿ ಮಾಡಂದ್ರು
ಮಾನ್ಯ ಮಂತ್ರಿಗೆ ಉತ್ತರ ಕೊಡಿ.
ಹೌದು,
ಬೇಡ. ಒಂದ್ ವೇಳೆ ನೀವು ಹೇಳುದೇ ಇದ್ರೆ ಈ ಲೆಜಿಸ್ಲೇಚರ್ ಕಮಿಟಿ ಮಾಡಂತ ಹೇಳ್ರಿ.
ಎಕ್ಸಲೆಂಟ್ ಎಕ್ಸಲೆಂಟ್.
ಅದರಲ್ಲಿ ಬೀದರ್ನವನು ಇರಲಿ, ಗದಗ್ನವನು ಇರಲಿ, ಮತ್ತೊಬ್ರು ಇರಲಿ, ಅಲ್ಲಿ ಆಗ್ಲಿ, ಅದು ಆಗ್ಲಿ ಆಗ್ಬೋದು, ಅದು ಆಗ್ಬೋದು.
ಅದರಲ್ಲಿ ಸ್ವಲ್ಪ ಜಾಸ್ತಿ, ಅದರಲ್ಲಿ ಸ್ವಲ್ಪ ಜಾಸ್ತಿ ಬೆಂಗಳೂರವ್ರು ಇರ್ಲಿ. ಒಂದು ಸ್ಟಡಿ ಮಾಡೋಣ, ಸ್ಟಡಿ ಮಾಡೋಣ, ನಿಮ್ಮ ಉದ್ದೇಶ ನಮ್ಗೆ ಗೊತ್ತಾಗ್ಲಿ.
ಆದ್ರೆ ನೀವು ಬ್ಯಾಂಗ್ಳೂರ್ನವರು ಉಳಿದವ್ರು ನಾವು
ನಾವು ಕೂಡ ಸರ್
ಆಯ್ತು, ಮಂತ್ರಿಗೆ ಉತ್ತರ
ಹೊರತು
ಒಂದ್ ನಿಮಿಷ, ನಾವು ಕೂಡ ನಮ್ಮ 40 ವರ್ಷದ ಬೆಂಗಳೂರು ಆಡಳಿತದ ಹಿನ್ನೆಲೆಯಲ್ಲಿ, ಅನುಭವದ ಹಿನ್ನೆಲೆಯಲ್ಲಿ ನಾವು ಕೂಡ we are going to give positive opinion, positive suggestion, will participate.
ಕೊಡ್ತಾರೆ. Okay.
ಅಧ್ಯಕ್ಷರೇ,
ಅಧ್ಯಕ್ಷರೇ, ನಮ್ದು
ರಾಮಮೂರ್ತಿ
ಮಾನ್ಯ ಅಧ್ಯಕ್ಷರೇ,
ಇಲ್ಲಿ ಬಹಳ ಪ್ರಮುಖವಾಗಿ ಕನ್ನಡದ ವಿಚಾರ ಇದು. ನಾವು ಕನ್ನಡನ ಕಳ್ಕೊಂಡ್ಬಿಡ್ತೀರಿ ಭಾಗ ಮಾಡಿದ್ರೆ, ಅರ್ಥ ಮಾಡ್ಕೊಳ್ಳಿ. ಇದು ನನ್ನ ಸ್ವಂತ ಅಲ್ಲ, ಇದು ಕನ್ನಡ ಹೊರಟೋಗ್ತೈತೆ ಇಲ್ಲಿಂದ, ಬೆಂಗಳೂರಿಂದ ಕನ್ನಡ. ಈಗಲೇ ನಾವು ಅಲ್ಪಸಂಖ್ಯಾತರಾಗಿದ್ದೀರಿ, ಕನ್ನಡ
ಸರ್, ಇದಕ್ಕೆ ನಾವು ಒಪ್ಪೋದಿಲ್ಲ ಸರ್. ಅಶೋಕ್ ಸಾಹೇಬ್ರೆ.
ಮಂತ್ರಿ ಉತ್ತರ ಕೊಡ್ತಾರೆ.
ಹೊರಟೋಗ್ಬಿಡ್ತೈತೆ ಇಲ್ಲಿಂದ. ಸರ್. ಈಗ ಎಲ್ಲರೂ ಇದಕ್ಕೆ ಎಲ್ಲಾರು ವಿರೋಧ ಇದ್ದಾರೆ, ಕನ್ನಡ ಸಂಘಗಳು ವಿರೋಧ ಇದ್ದಾರೆ, ನಮ್ಮ ಎಲ್ಲ ಬೇರೆ ಬೇರೆ ಬೆಂಗಳೂರಲ್ಲಿ ವಾಸ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿದ್ದಾರೆ.
ಮಂತ್ರಿ ಉತ್ತರ ಕೊಡ್ತಾರೆ.
ಇದಕ್ಕೆ ಇದನ್ನ ಯಾಕೆ ಚಿತ್ರಣ ಮಾಡ್ತಾ ಇದ್ದೀರಾ? ಇದನ್ನ ಕನ್ನಡ ಹೊರಟೋಗ್ತೈತೆ ಸರ್ ಇದು. ದಯವಿಟ್ಟು ನೋಡಿ, ಕೊನೆಗೆ ಅಲ್ಟಿಮೇಟ್ ಆಗಿ ಪಾಪ ನಮ್ಮ ಮುಂದಿನ ಜನಾಂಗದ ಪಾಪ ಶಾಪ ನಮ್ಮ ಮೇಲೆ ತಟ್ಟುತ್ತೆ ಇದು.
ಮಂತ್ರಿಗಳೇ
172 ಪೇಜು ಒಂದೇ ಸಲ
ಇಷ್ಟು ನೋಡಿ, 172 ಪೇಜಸ್.
ಸರ್. ಇವರು ಮುಂದೆ
ಆಯ್ತು,
ಯಾರೋ ಅಧಿಕಾರಿ ಮಾತು ಕೇಳ್ಬಿಟ್ಟು,
ಪ್ರಚಾರಕ್ಕೆ ಹೋಗೋರು ಯಾಕೆ ಈ ರೀತಿ ಮಾಡ್ತಾರೆ? ನಮ್ ಯಾಕೆ ಬೆಂಗಳೂರಿಗೆ ಯಾಕೆ ಇಷ್ಟು ಕಿರುಕುಳ ಕೊಡ್ತೀರಾ ಸರ್
ಅಲ್ಲ, ಕಿರುಕುಳ ಕೊಡ್ತಾ ಇರೋದು ನೀವು.
ನೀವು?
Why are you telling?
ಯಾಕೆ ಸರ್
ಹೌದು
Why? ಸ್ವಲ್ಪ ಸ್ವಲ್ಪ ಕೂತ್ಕೊಳ್ಳಪ್ಪ ಇಲ್ಲಿ, ಒಂದ್ ನಿಮಿಷ
ನಾವು ಇಲ್ಲಿ ಪ್ರತಿನಿಧಿಸೋರು
ಆಯ್ತು, ಉತ್ತರ ಕ್ಲಾರಿಫೈ.
ಇರಪ್ಪ,
ಅಲ್ಲ ಸರ್?
ಹೇಳಿ.
ಅಶ್ವಥ್ ಅವರೇ, let him clarify.
ನಿಮ್ಗೆ ನಿಮ್ಮ ಊರಿಂದು ನಾನ್ ಕೂತ್ಕೊಂಡು ಇಲ್ಲಿ ನಿಶ್ಚಯ ಮಾಡ್ಕೋತೀನಿ, ನಿಮ್ ವಿಶ್ವಾಸಕ್ಕೆ ತೊಗೊಳಲ್ಲ ಅಂದ್ರೆ ಹೇಗಾಗುತ್ತೆ?
ಅವ್ರು ಉತ್ತರ ಕೊಡ್ಲಿ. ಅಶ್ವಥ್ ಅವ್ರು, ನೀವು ಸಜೆಷನ್, ಅಶ್ವಥ್ ಅವರೇ, ashwath narayan, ನೀವು ಸಜೆಷನ್ಸ್ ಕೊಟ್ಟಿದ್ದೀರಿ ಏನು ಸರ್?
ಒಂದ್ ನಿಮಿಷ ಸ್ವಲ್ಪ ಕೇಳ್ರಿ. ನೀವು ಒಬ್ಬಂಗೆ ಎಲ್ಲ ದೊಡ್ಡದ ಬಾಯಿ ಇರೋದು, ನಿಮ್ಮೊಬ್ರಿಗೆಲ್ಲ ದೊಡ್ಡ ಬಾಯಿ ಇರೋದು, ನನಗೂ ಸ್ವಲ್ಪ ಕೇಳಿ. You just hear to me.
Ramamurthy ಹೇಳಿದ್ದಾರೆ, ಸುರೇಶ್ ಕುಮಾರ್ ಅವರು, ಅಶೋಕ್ ಹೇಳಿದ್ದಾರೆ.
ಅಧ್ಯಕ್ಷರೇ, yes, you have to yield.
ಚರ್ಚೆ ಮಾಡುವಾಗ ಮಾತಾಡಿ, ಈಗ ಚರ್ಚೆ ಇಲ್ಲ, ಮಾತಾಡಿ.
ನಾವು ಈಲ್ಡ್ ಆಗ್ತೀವಿ. ಏ ಕೂತ್ಕೊಳ್ಳಪ್ಪ, ಒಂದ್ ನಿಮಿಷ ಕೂತ್ಕೊಳ್ಳ, ಕೂತ್ಕೊಳ್ಳ ಪ್ಲೀಸ್, ಪ್ಲೀಸ್ ಸಿಟ್.
ಮಾನ್ಯ ಅಧ್ಯಕ್ಷರೇ, ಅಣ್ಣ ಒಂದ್ ನಿಮಿಷ.
ಈಗ ಇಲ್ಲ ಇಲ್ಲ, I will not yield, I will not yield. ನಾನು ಮಂಡಿಸಿದ್ದೀನಿ, ಚರ್ಚೆ ಮಾಡಬಾರ್ದಿತ್ತು. ಲೀಡರ್ ಆಫ್ the opposition ಮಾತಾಡಿದ್ದಾರೆ, ಸುಮ್ಮನೆ ನಾನು ಗೌರವ ಕೊಡ್ತಾ ಇದ್ದೀನಿ ಅಷ್ಟೇ. You just yield. Suresh Kumar ಅವ್ರು ಹೇಳ್ದಂಗೆ ಕಾರ್ಪೊರೇಟರ್ ಆಗಿದ್ದವರು, ಮಂತ್ರಿ ಆಗಿದ್ದವರು, UD minister ಆಗಿದ್ದವರು, you can understand the problem. ಸ್ವಲ್ಪ ಇರೋ ಆಯ್ತು. ಅಧ್ಯಕ್ಷರೇ, ನಾನು ಹಳ್ಳಿಲಿ ಹುಟ್ಟಿರ್ಬೋದು, ದೊಡ್ಡ ಹಾಲಳ್ಳಿ ಕೆಂಪೇಗೌಡನ ಮಗ ಹುಟ್ಟಿರ್ಬೋದು. 5ನೇ ವರ್ಷಕ್ಕೆ ಬೆಂಗಳೂರು ಬಂದವನು. ಆವತ್ತಿಂದ ಇಲ್ಲೇ ಇದ್ದೀನಿ, ಇಲ್ಲೇ ಬೆಂಗಳೂರು ಇದ್ದೀನಿ. ವಿಧಿ ಇಲ್ಲದೆ ಹೋಗಿ ಅಲ್ಲಿ ಪ್ರತಿನಿಧಿಸ್ತಾ ಇದ್ದೀನಿ. ನನಗೂ ಬೆಂಗಳೂರು ಬಗ್ಗೆ ಕಾಳಜಿ ಇದೆ, ನಮ್ಮದೇ ಆದಂಥ ಇತಿಹಾಸ ಇದೆ. ಅವ್ರು ಏನು ಹೇಳ್ತಾ ಇದ್ದಾರೆ ಹತ್ರ ನಾನು ಚರ್ಚೆ ಮಾಡಕ್ ಹೋಗಲ್ಲ. They have some sense in it, ನಾನು ಇಲ್ಲ ಅಂತ ಹೇಳುದಿಲ್ಲ. ಇವತ್ತೇನು ನನ್ನ ಅನುಭವದಲ್ಲಿ ಬೆಂಗಳೂರಿಗೆ ಒಂದು ಹೊಸ ರೂಪ, ನಮ್ಮ ಅಧಿಕಾರಿಗಳು ಬೇಕಾದಷ್ಟು ಕೆಲವು ನಾವು ಕಮಿಟಿ ಮಾಡಿದ್ದು. ಆ ಕಮಿಟಿಗೆ ಅವ್ರು ಯಾವುದೋ ಒಂದು ಮಾಡೆಲ್ನ, ಲಂಡನ್ ಮಾಡೆಲ್ ಟೈಪ್ ಒಂದು ಪ್ರಪೋಸಲ್ ಕೊಟ್ಟಿದ್ರು. But I did not agree ಆಗ್ತಿತ್ತು. ಯಾಕೆಂದ್ರೆ ನಮ್ಮ ಸಿಸ್ಟಮ್ನ, ಈಗಿರುವಂಥ ಸಿಸ್ಟಮ್ನ ಚೇಂಜ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗ ಇರೋದ್ರಲ್ಲಿ ಏನಾದ್ರು ಸ್ವಲ್ಪ ಮಾಡಿಫಿಕೇಶನ್ ಮಾಡಕ್ ಸಾಧ್ಯನಾ ಅಂತೇಳಿ ಒಂದು ಪ್ರಯತ್ನ, ಆಲೋಚನೆ ಇದೆ. ನಾನು ಇವ್ರನ್ನೆಲ್ಲ ಕನ್ಸಲ್ಟ್ ಮಾಡದೆ ತೀರ್ಮಾನ ಮಾಡೋಷ್ಟು ಮೂರ್ಖ ಅಲ್ಲ.
I still believe yesterday also in the cabinet also with all my friends, all my MLAs, ನಾನು ಚರ್ಚೆ ಮಾಡಿ let this should be debated. ಪ್ರತಿ ವರ್ಡು ಅವ್ರು ನೋಡ್ಲಿ, ಪ್ರತಿ ಇದಕ್ಕೆ ಚೆಕ್ ಮಾಡಿ what is best in the interest of the Bangalore. Yes, ಅವ್ರಿಗೆಲ್ಲ ಬೇಡ ಅಂತಂದ್ರೆ ನಾವೇನು ಮಾಡೋಕ್ಕಾಗಲ್ಲ. But what is best for the Bangalore, ಅವ್ರಿಗೂ ಅನುಭವ ಇದೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದರು, ಬೆಂಗಳೂರು ಸಿಟಿ ರೆಪ್ರೆಸೆಂಟೇಟಿವ್ ಆಗಿದ್ದರು, ಅಡ್ಮಿನಿಸ್ಟ್ರೇಷನ್ ಏನಿದೆ, ಕಸ ಏನು ಪ್ರಾಬ್ಲಮ್ ಇದೆ, ನೀರಿನ ಪ್ರಾಬ್ಲಮ್ ಏನಿದೆ, ಇಲ್ಲಿ ಯಾವ ರೀತಿ ಗ್ರೋತ್ ಆಗ್ತಾ ಇದೆ, ಬೆಂಗಳೂರಿಗೆ ಡಿಸ್ಟ್ರಿಬ್ಯೂಷನ್.